ಆಗಿ ಈಸಿಯಾಗಿ ಮಾಡ್ಬೇಕಾ ಮಾಡಬಹುದಾದಂಥ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಹೇಗಿದೆ ಅಂತ ಒಮ್ಮೆ ಟ್ರೈ ಮಾಡಿ ನೀವು ನನಗೆ ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅತಿ ಸುಲಭವಾಗಿ ಅತಿ ಸರಳವಾಗಿ ಮಾಡ್ಕೊಳ್ಳುವಂತಹ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅತ್ಯಮೂಲ್ಯ. ನೋಡಿ, ಬಿಸಿ ಬಿಸಿಯಾದ ಹೆಸರುಬೇಳೆ ಪಾಯಸ. ಇದನ್ನು ತಣ್ಣಗಾದ್ಮೇಲೆ ಕುಡೀರಿ. ನಾನು ಇದು ಈಗ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಬಿಸಿ ಬಿಸಿನೇ ಹಾಕ್ತಿರೋದು. ನಮಸ್ತೆ family, welcome back to my channel it's Chinni's world. ನಾನಿವತ್ತು ನಿಮಗೆ ಒಂದು ಸಿಂಪಲ್ ಆದ ಹೆಸರುಬೇಳೆ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ಗ್ಲಾಸ್ ಅಷ್ಟು ಹೆಸರುಬೇಳೆ ತಗೊಂಡಿದ್ದೀನಿ. ನಾನು ಇದಕ್ಕೆ ಯಾವುದೇ ಥರ ಹಾಲು ಮಿಕ್ಸ್ ಮಾಡ್ತಿಲ್ಲ, ಸಿಂಪಲಾಗಿ ಮಾಡ್ಕೋಬೋದು. ಬೇಸಿಗೆ ಕಾಲಕ್ಕೆ ತುಂಬ ತಂಪು. ನಾನು ಬೆಲ್ಲ ಹಾಕಿ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಸಹ. ಈಗ ಮೊದಲಿಗೆ ನಾನು ಹೆಸರುಬೇಳೆನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಶಾಡೋ ಫ್ರೈ ಅಂದರೆ ಎಣ್ಣೆ ಹಾಕ್ತೀರಾ, ಸುಮ್ಮನೆ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಅಷ್ಟೇ ಇದು. ಯಾಕಂದರೆ ನಾವು ಹಸಿದಾಕಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಬಂಕ ಬಂಕ ಥರ ಇರುತ್ತೆ. ನಾವು ಸ್ವಲ್ಪ ರೋಸ್ಟ್ ಮಾಡಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಹಸಿ ವಾಸನೆ ಸಹ ಇರೋದಿಲ್ಲ ಹೆಸರುಬೇಳೆಯಲ್ಲಿ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನಾವು ಫ್ರೈ ಮಾಡ್ಕೋಬೇಕಾದ್ರೇ ಸ್ಮೆಲ್ ಬರುತ್ತೆ, ಒಂದು ಅದು ಫ್ರೈ ಆಗಿರೋ ಸ್ಮೆಲ್ಲು. ಅಷ್ಟು ಮಾತ್ರ ಮಾಡಿಕೊಂಡ್ರೆ ಸಾಕು. ಇದು ಬಿಸಿಲುಗಾಲಕ್ಕೆ ಒಳ್ಳೆ ತಂಪು. ನಾವು ಬೆಳಗ್ಗೆ ಮಾಡಿಟ್ಟು ಬಿಸಿ ಬಿಸಿ ಕುಡಿಯೋದಕ್ಕಿಂತ ಬೆಳಗ್ಗೆ ಮಾಡಿಟ್ಬಿಟ್ಟು ಸಾಯಂಕಾಲ ಕುಡಿಬೇಕು, ಇಲ್ಲ ನೈಟ್ ಮಾಡಿಟ್ಬಿಟ್ಟು ಬೆಳಗ್ಗೆ ಕುಡಿದ್ರೆ ತುಂಬ ಒಳ್ಳೆಯದು. ತಂಪು, ಬಾಡಿಗೆ ಸ್ವಲ್ಪ ತಂಪಾಗುತ್ತೆ ಹೆಸರುಬೇಳೆದು. ಫ್ರೈ ಆಗಿದೆ. ಈಗ ನಾನು ಒಂದು ಕುಕ್ಕರಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದೆರಡು ವಿಜಿಲ್ ಕೂಗಿಸ್ಕೋಬೇಕು, ಏನು ಹಾಕಬಾರ್ದು, ಬರೀ ಹೆಸರುಬೇಳೆ ಹಾಕ್ಬಿಟ್ಟು ಒಂದೆರಡು ವಿಜಿಲ್ ಕೂಗಿಸ್ಕೋಬೇಕು. ಕೂಗಿಸ್ಕೊಂಡಾದ್ಮೇಲೆ ಬೇರೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಸಿಂಪಲಾಗಿ ಆಗುತ್ತೆ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನೂ ಇಲ್ಲ, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಇನ್ನು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಕಾಯಿ ಮತ್ತು ದ್ರಾಕ್ಷಿ ಗೋಡಂಬಿ ಒಗ್ಗರಣೆಗೆ ಅಷ್ಟೇ. ಈಗ ನಾನು ಇದನ್ನು ಎರಡು ವಿಜಿಲ್ ಕೂಗಿಸ್ಕೊತೀನಿ. ನೋಡಿ, ಹೆಸರುಬೇಳೆನ ನಾನು ಎರಡು ವಿಜಿಲ್ ಕೂಗಿಸ್ಕೊಂಡಿದ್ದೀನಿ, ಫುಲ್ಲು ನುಣ್ಣಗಾಗಿದೆ. ಈಗ ನಾವು ಸ್ವಲ್ಪ ತುಪ್ಪ ಹಾಕಿ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಒಲೆ ಅಂಟಿಸಿ ನಾನು ಬಟ್ಲಿಟ್ಟಿದ್ದೀನಿ. ಒಂದು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೋಬೇಕು. ದ್ರಾಕ್ಷಿ ಗೋಡಂಬಿ ತುಪ್ಪ ಬಿಸಿಯಾಗಿದೆ. ನಾನು ಇವಾಗ ದ್ರಾಕ್ಷಿ ಗೋಡಂಬಿ ಬಾದಾಮಿ ಮೂರು ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ.
ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಬೋದು.
మామకి
ನೋಡಿ, ದ್ರಾಕ್ಷಿ ಗೋಡಂಬಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾವು ಬೇಯಿಸಿರೋ ಹೆಸರುಬೇಳೆನ ಹಾಕ್ಕೋಬೇಕು. ನೋಡಿ, ಫ್ರೈ ಆಯಿತು. ನಾನು ಇದರಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಬ್ಲ್ಯಾಕ್ ದ್ರಾಕ್ಷಿ ಇಷ್ಟು ಹಾಕಿದ್ದೀನಿ. ಈಗ ನಾನು ಬೇಯಿಸಿರೋ ಹೆಸರುಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಹಾಲು ಹಾಕ್ತಾ ಇಲ್ಲ, ನಾನು ಹಾಲು ಹಾಕೋದಿಲ್ಲ.
అది హుషారు వెళ్ళిపోతుంది వెళ్ళిపోతుంది.
ಸ್ವಲ್ಪ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ತೆಳ್ಳು ಬೇಕೋ ಅಷ್ಟು ತೆಳ್ಳಕ್ಕೆ. ಬಟ್ ಏನು ಅಂದರೆ ಇದನ್ನ ತಣ್ಣಗಾದ್ಮೇಲೆ ಕುಡಿಬೇಕು, ತುಂಬ ಚೆನ್ನಾಗಿರುತ್ತೆ. ಬಿಸಿಲುಗಾಲದಲ್ಲಿ ಮಾಡಿಕೊಂಡ್ರೆ ದೇಹಕ್ಕೆ ತಂಪು ಸಹ. ನನ್ನ ಹತ್ರ ಸ್ವಲ್ಪ ಕಲ್ಸಕ್ಕರೆ ಇತ್ತು, ನಾನು ಕಲ್ಸಕ್ಕರೆ ಸಹ ಹಾಕ್ತಾ ಇದ್ದೀನಿ. ಕಲ್ಸಕ್ಕರೆ ಹಾಕೋದ್ರಿಂದ ದೇಹಕ್ಕೆ ತಂಪು. ನಾನು ಇದಕ್ಕೆ ಸ್ವಲ್ಪ ಬೆಲ್ಲನೂ ಸಹ ಹಾಕ್ತಾ ಇದ್ದೀನಿ. ಕಲ್ಸಕ್ಕರೆನ ಫಸ್ಟ್ ಹಾಕ್ಕೊಳ್ತಿದ್ದೀನಿ ನಾನು. ಒಂದೆರಡು ನೀರು ಆ್ಯಡ್ ಮಾಡಿಕೊಂಡು ನಾವು ಇದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಇಷ್ಟೇ ಸಿಂಪಲ್ ಆಗಿ ಮಾಡ್ಕೊಬೋದು, ಏನು ಜಾಸ್ತಿ ಏನು ಕೆಲಸನೂ ಇಲ್ಲ. ಹೆಸರುಬೇಳೆ ಒಂದು ಹುರ್ಕೊಂಡು ನಾವು ಬೇಯಿಸ್ಕೊಂಡ್ಬಿಟ್ರೆ ಒಂದು ಐದು ನಿಮಿಷದಲ್ಲಿ ರೆಡಿ ಆಗೋಗುತ್ತೆ. ನಿಮ್ಗೆ ಎಷ್ಟು ಟೇಸ್ಟ್ ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಪ್ಲೀಸ್ ಸಕ್ಕರೆನ ಆ್ಯಡ್ ಆ್ಯಡ್ ಮಾಡಬೇಡಿ, ಸಕ್ಕರೆ ಬೇಡ, ಆದಷ್ಟು ಬೆಲ್ಲನೇ ಆ್ಯಡ್ ಮಾಡಿ. ಇಲ್ಲ ನಿಮ್ಮ ಹತ್ರ ಕಲ್ ಸಕ್ಕರೆ ಇದ್ದರೆ ಕಲ್ ಸಕ್ಕರೆ ಸಹ ಯೂಸ್ ಮಾಡ್ಬೋದು. ಕಲ್ ಸಕ್ಕರೆ ದೇಹಕ್ಕೆ ತಂಪು, ಕಲ್ ಸಕ್ಕರೆನ ಸಹ ನಾವು ಯೂಸ್ ಮಾಡ್ಕೊಬೋದು. ಹತ್ರ ಏಲಕ್ಕಿ ಪುಡಿ ಇದೆ, ಏಲಕ್ಕಿ ಪುಡಿ ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ.
అది మాకు ఫోన్ మంగళ రాలేదు.
ಇದ್ರ ಜೊತೆಗೆ ನಾನು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಷ್ಟೇ. ನಿಮಗೆ ಕಾಯಿ ತುರಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಕಾಯಿ ತುರಿ ಜೊತೆಗೆ ಒಂದು ಸ್ವಲ್ಪ ಗಸಗಸೆನೂ ಸಹ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಇದೆಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಆದಷ್ಟು ತಣ್ಣಗಾದ್ಮೇಲೆ ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಯಕ್ಕೆ ಬಿಡ್ತೀನಿ. ಇದು ಕುದ್ಮೇಲೆ ಇಷ್ಟೇ ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ಬೇಗ ಮಾಡ್ಕೊಬೋದು. ನೋಡಿ, ತುಂಬ ಸರಳವಾಗಿ ಸುಲಭವಾಗಿ ಸಹ ನಾವು ಹೆಸರುಬೇಳೆ ಪಾಯಸನ ಮಾಡ್ಕೊಬೋದು. ತುಂಬ ಬೇಗ ಆಗುತ್ತೆ. ನಾವೇನಿಲ್ಲ, ಹೆಸರುಬೇಳೆ ಒಂದು ಹುರ್ಕೊಂಡು ಅದನ್ನು ಒಂದೆರಡು ವಿಜಿಲ್ ಕೂಗಿಸ್ಕೊಂಡ್ಬಿಟ್ರೆ ಸಾಕು, ಪಾಯಸ ರೆಡಿ ಆಗೋಗುತ್ತೆ. ಇಷ್ಟೇ. ನಿಮ್ಗೆ ಇದಕ್ಕೆ ಬೇಕು ಅಂದರೆ ಗಸಗಸೆನ ಪೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಗಸಗಸೆನೂ ಸ್ವಲ್ಪ ಮತ್ತು ಗೋಡಂಬಿ ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಇಲ್ಲ ಅಂದರೆ ಹೀಗೆ ಸಾಕು, ಸಿಂಪಲ್ಲಾಗಿ ಅಂದರೆ ಸಾಕು ಇಷ್ಟೇ. ಇದು ಒಂದು ಕುದಿ ಬಂದರೆ ಸಾಕು, ತುಂಬ ಏನು ಬೇಡ. ನಾವು ಯಾಕಂದರೆ ಹೆಸರು ಬೇಳೆನ ಫ್ರೈ ಮಾಡಿರ್ತೀವಲ್ವ, ರೋಸ್ಟ್ ಮಾಡಿರೋದ್ರಿಂದ ಏನು ಅವಶ್ಯಕತೆ ಇರೋದಿಲ್ಲ. ಹಸಿ ವಾಸನೆ ಎಲ್ಲ ಆಲ್ರೆಡಿ ಹೋಗಿರುತ್ತೆ. ಸ ಬೆಲ್ಲ ಎಲ್ಲ ಕರಗಿ ಒಂದು ಕುದಿ ಬಂದರೆ ಪಾಯಸ ರೆಡಿ ಆಗೋಗುತ್ತೆ. ಪಾಯಸ ಕುದೀತಿದೆ, ಪಾಯಸ ರೆಡಿ ಆಯಿತು. ಹೆಸರುಬೇಳೆ ಪಾಯಸ ತುಂಬ ಸರಳವಾಗಿ ಅತಿ ಬೇಗ ಮಾಡ್ಕೊಬೋದಾದಂಥ ಅತಿ ಸುಲಭವಾಗಿ ಮಾಡುವಂಥ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಈಗ ನಾವು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಹೇಗಿದೆ ಅಂತ ಒಮ್ಮೆ ಟ್ರೈ ಮಾಡಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. Please ಬೆಲ್ಲೈಕನ್ನ press ಮಾಡೋದು ಮಾತ್ರ ಮರಿಬೇಡಿ. ನೀವು ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. Thank you, thank you so much. Bye.